ನಮಸ್ಕಾರ.
ಹ್ಞೂ
ನಿಮ್ಮ ಹೆಸರೇನಣ್ಣ?
ಮಂಜುನಾಥ್ ಅಂತೇಳಿ.
ಯಾವ ಊರಣ್ಣ?
ಇದು ಡುಂಗಾವತಿ ತಂಡ, ಇದು ಹೂವಿನಹಡಗಲಿ ತಾಲೂಕು, ಬಳ್ಳಾರಿ, ವಿಜಯನಗರ ಜಿಲ್ಲಾ, ಪಶ್ಚಿಮ ಕಾವಲಿ ಪೋಸ್ಟು.
ಯಾವ ತಾಲೂಕು? ಹೂವಿನಹಡಗಲಿ ತಾಲೂಕು, ವಿಜಯನಗರ. ಹಾಂ ಹಾಂ ಪೋಸ್ಟಾ?
ಹ್ಞೂ
ಅಣ್ಣ, ಎಷ್ಟು ಎಕರೆ ನೀವು ಬಾಳೆ ನಾಟಿ ಮಾಡಿರಿ?
ನಾವು ಮೂರು ಎಕರೆ ಮಾಡಿದ್ದೀವಿ ಸರ್.
ಹಾಂ, ಇದಕ್ಕೆ ಹದಿನೈದು ದಿವಸ ಮುಂಚೆ ನಾನು ನಿಮ್ಮ ಪ್ಲಾಟಿಗೆ ಬಂದಿದ್ದೆ ಗೊತ್ತಾ?
ಹಾಂ, ಬಂದಿದ್ರು, ನೀವು ಬಂದಿದ್ದರು.
ಹಾಂ, ಬಂದಿದ್ದೆ. ನಿಮಗೆ ಏನು ನಮ್ಮ ಪ್ರಾ ಕಂಪ್ನಿದು ಯಾವ ಯಾವ ಪ್ರಾಡಕ್ಟ್ ನಿಮಗೆ ಹೇಳಿದೆ?
ಇದು ಬರಾಸಟ್ಟಿಸ್ ಮತ್ತು ಕುಂದನ್ ಅಂತ ಹೇಳಿ ಒಂದು ಇನ್ನೂರು ಗ್ರಾಮಿನ ಡಬ್ಬಿ ಕೊಟ್ಟಿದ್ದರು.
ಹಾಂ,
ಅದನ್ನು ನಾನು ಡ್ರಿಪ್ಪಲ್ಲಿ ಡ್ರಿಂಚಿಂಗ್ ಮಾಡಿದ್ದೆ.
ಡ್ರಿಪ್ಪಲ್ಲಿ ಏರ್ಸಿದ್ರಿ.
ಏರಿಸಿದ್ದೀವಿ.
ಎಕರೆಗೆ ಎಷ್ಟು?
ಎಕರೆಗೆ ಒಂದು ಡಬ್ಬೆ, ಇನ್ನೂರು ಗ್ರಾಮಿನ ಡಬ್ಬೆ ಏರಿಸಿದ್ದೆ.
ಇನ್ನೂರು ಗ್ರಾಮಿಂದು. ಹ್ಞೂ ಹಾಂ ಹಾಂ
ಏರಿಸಿದಾಗ ಮೊದಲಿನ ಥರ ಈ ಥರ ಎಲ್ಲ ಮರೆಗಳು, ಈ ಥರ ಎಲೆಗಳು ಸ್ವಚ್ಛ ಬರ್ತಿದ್ದಿಲ್ಲ, ಅಲ್ಲಲ್ಲೇ ಇತ್ತು.
ಹಾಂ ಹಾಂ
ಈಗ ಒಳ್ಳೆ ಚೆನ್ನಾಗಿ ಬಂದಿದೆ.
ಹಾಂ
ಬಡ್ಡೆ ಅಳತಿ ಎರಡು ಅಡಿ ಅಗಲ ಬಂದಿದೆ.
ಹಾಂ
ಗೊನೆ ಅಂತೂ ಫುಲ್ ಸೈಜು, ದಪ್ಪ, ಕೆಳಗಿಂದ ಮೇಲವರೆಗೂ ಒಂದೇ ಸೈಜ್ ಕಾಯಿಗಳು.
ಹಾಂ ಹ್ಞೂ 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 ಹ್ಞೂ
ನಾನು ಬೇರೆ ಕಡೆ ಬೇರೆ ಡ್ರಿಂಚಿಂಗ್ ಮಾಡಿದ್ದು ಗೊಬ್ಬರಗಳು, ಸರ್ಕಾರಿ ಗೊಬ್ಬರಗಳು ಮತ್ತು ಅವೆಲ್ಲ ಕೊಟ್ಟಿದ್ದು ಈ ಡೆವಲಪ್ಮೆಂಟ್ ಆಗಿಲ್ಲ.
ಹ್ಞೂ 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 ಈಗ ಬಿಟ್ಟು ಎಷ್ಟು ದಿವಸ ಆಯ್ತು ನೀವು?
ಇದು ಬಿಟ್ಟಿದ್ದು ಒಂದು ಹದಿನೈದು ದಿವಸ ಆಯಿತು.
ಹದಿನೈದು ದಿವಸ ಆಯಿತು.
ಹಾಂ, ಹದಿನೈದು ದಿವಸದ ಈ ಗ್ರೋತ್ ಕಾಣ್ತಾ ಇದೆ ನನಗೆ.
ಹಾಂ ಹಾಂ ಹ್ಞೂ
ಯಾವ
ಈಗ ಕುಂದನಿಂದ ನಿಮಗೆ ಖುಷಿ ಆಗಿದೆಯಾ?
ಹಾಂ, ಕುಂದಾನಿಂದ ನಮಗೆ ಸ್ವಲ್ಪ ಚೆನ್ನಾಗಿ ಕಾಯಿನೂ ಇಳುವರಿ ಮತ್ತು ಕಾಯಿಗಳು ಸ್ವಲ್ಪ ಒಂದು ಕಡೆಯಿಂದಾನೇ ಒಂದೇ ಸೈಜ್ ಇದೆ, ಒಂದೇ ಮೀಡಿಯಮ್.
ಹಾಂ
ಗೊನಿ ಅಂತೂ ಭಾಳ ಚೆನ್ನಾಗಿ ಫಸ್ಟ್ ಕ್ಲಾಸ್ ಇದೆ.
ಹಾಂ ಹಾಂ
ವೈಟ್ನೆಸ್ ಕೂಡ ಚೆನ್ನಾಗಿದೆ, ಕಲರ್ ಅಂತೂ ಫಸ್ಟ್ ಆಗಿದೆ.
ಹಾಂ
ನೋಡಿಕೊಂಡು ಮಾರ್ಕೆಟ್ನದು ನಮಗೆ ಒಳ್ಳೆ ಲಾಭ, ಒಳ್ಳೆ ಈಲ್ಡು, ಒಳ್ಳೆ ರೇಟ್ ಸಿಗುತ್ತೆ ಈ ಥರ ಕಾಯಿಗಳಿದ್ದರೆ.
ಹಾಂ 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 ಎಷ್ಟು ವರ್ಷದಿಂದ ನೀವು ಬಾಳೆ ಹಾಕ್ತಾಯಿದ್ದೀರಾ?
ನಾವು ಈಗ ಸುಮಾರು ನಾಲ್ಕು ವರ್ಷ ಆಯಿತು ರನ್ನಿಂಗ್.
ಹಾಂ ಹ್ಞೂ
ಹಿಂದೆಲ್ಲ ವರ್ಷ ಮೂರು ವರ್ಷ ಮಾಡಿದೆ, ಈ ಈಲ್ಡ್ ಬಂದಿಲ್ಲ.
ಹಾಂ ಹಾಂ ಈ ಈಗ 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 ಹದಿನೈದು ದಿವಸದಲ್ಲಿ ಕುಂದನ್ ಬಿಟ್ಟ ಮೇಲೆ ನಿಮಗೆ ಈ ರಿಸಲ್ಟ್ ಏನು ಅನಿಸ್ತಾ ಇದೆ?
ಈ ಈ ರಿಸಲ್ಟ್ ಅಂತೂ ನನಗೆ ಪಕ್ಕ ನನಗೆ ಒಳ್ಳೆ ಫಸ್ಟ್ ಕ್ಲಾಸ್ ಕಾಣ್ತಾ ಇದೆ.
ಹಾಂ ಹಾಂ ಬೇರೆ ರೈತರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ನಾನು ನಾನು ಮತ್ತು ನನ್ನ ಈಲ್ಡ್ ಈ ಥರ ಕಾಣ್ತಾ ಇದೆ ಅಂದಮೇಲೆ ನಾನು ಬೇರೆ ರೈತರಿಗೆ ಕೊಡಲೇಬೇಕಾಗುತ್ತೆ ಮಾಹಿತಿ.
ಹಾಂ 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 ಹಾಂ
ಅವ್ರು ಹಾಕ್ಲಿ ಬೀಳಲಿ, ಅದು ನನಗೆ ಸಂಬಂಧ ಬಿಟ್ಟಿದ್ದು, ನಮಗೆ ಸಂಬಂಧ ಇಲ್ದಿದ್ದಲ್ಲ, ಅವ್ರಿಗೆ ಬಿಟ್ಟಿದ್ದದು. ನಮ್ಮ ಪ್ಲಾಟ್ ನೋಡಿ ಅವ್ರು ನೋಡ್ಕೋಬೋದು.
ಹಾಂ ಹಾಂ ಹಾಂ
ನಾನು ಬರೋರಿಗೆ ಬರೋದನ್ನ ತೋರಿಸ್ತೀನಿ, ಅವರಿಗೂ ತೋರಿಸ್ತೀನಿ.
ಹಾಂ ಹಾಂ
ಒಬ್ಬರು ಇದರಿಂದ ಬಂದಿದ್ರು ಮೊನ್ನೆ,
ಎಲ್ಲಿಂದ?
ಇದು ಇದು ಆಂಧ್ರದ ಇಲ್ಲಿ ನಮ್ಮ ತಮಿಳ್ನಾಡಲ್ಲ, ಇವರು ಗಂಗಾವತಿಯಿಂದ ಬಂದಿದ್ದರು.
ತಮಿಳ್ನಾಡಾ? ಹಾಂ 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 ಹಾಂ
ಒಬ್ರು ಇಲ್ಲೇ ಪ್ಲಾಟ್ ಮಾಡ್ತಾ ಇದ್ದಾರೆ. ಅಣ್ಣ ನೀವೇನು ಹಾಕಿದ್ರಂತ ಕೇಳಿದರು. ನಾನು ಒಂದು ಹದಿನೈದು ದಿವಸ ಹಿಂದೆ ಕುಂದನ್ ಅಂತ ಕುಂದನ್ ಬಿಟ್ಟಿದ್ದೀನಿ, ಈ ಡಬ್ಬಿ ಅವ್ರಿಗೆ ತೋರಿಸ್ದೆ.
ಹಾಂ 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 ಒಯ್ದಾರಾ?
ಅವ್ರು ಡಬ್ರಿ ಒಯ್ದಾರಲ್ಲ, ಡಬ್ಬಿನೂ ಒಯ್ದಾರ ಅವರು, ಒಯ್ದಾರ ಅವರು.
ಹಾಂ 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 ಹಾಂ
ನಾನು ಅವ್ರಿಗೆ ನಮಗೆ ಹೇಳಿ ನಾವು ತರಿಸ್ಕೊಡ್ರಿ ಅಂದ್ರೆ, ನೀವು ಹೋದರೆ ಅಲ್ಲಿ ನಾನು ಒಬ್ರಿಗೆ ನಂಬರ್ ಕೊಡ್ತೀನಿ, ಅವ್ರು ಮಾತಾಡಿದರೆ ಅವ್ರು ಇದು ಮಾಡ್ತಾರಂತ ನಾನು ಅಂದಿದ್ದೆ.
ಹಾಂ ಹಾಂ
ಅವರು ಬಂದು ಭಾರಿ ಐತಣ್ಣ ನಿಮ್ಮ ಪ್ಲಾಟ್, ಈ ಈಲ್ಡ್ ನಂದು ಹೊಲದಲ್ಲಿ ನಾಲ್ಕು ಕೆ ಜಿ ಮೂರು ಕೆ ಜಿ ಬಂದಿದೆ ರೀ.
ಹಾಂ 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 ಹಾಂ
ಇದು ಬಂದಿದೆ ಅಂದರೆ ನನಗೆ ಖುಷಿ ಆತ್ರಿ.
ಈ ವರ್ಷ ನೀವು ಎಷ್ಟು ಎಕ್ಸೆಪ್ಟ್ ಮಾಡ್ತೀರಾ?
ನನಗೆ ಈ
ಒಂದು ಒಂದು ಗೊನೆ ಎಷ್ಟು ತೂಕ ಬರುತ್ತೆ
ನನಗೆ ಅಂದಾಜು ಒಂದು ಹನ್ನೆರಡು ಕೆ ಜಿ ಬರ್ಬೋದು ಅನಿಸಿಕೆ.
ಅನಿಸಿಕೆ? ಈಗ ಒಂದು ಸಲ ಬಿಟ್ಟಿರಾ, ಇನ್ನೊಂದು ಸಲ ಬಿಡ್ತೀರಾ?
ಹಾಂ, ಇನ್ನೊಂದು ಸಲ ಬಿಟ್ಟಿದ್ನಂದರೆ ನನಗೆ ಒಂದು ಹನ್ನೆರಡು ಕೆ ಜಿ ಹದಿಮೂರು ಕೆ ಜಿ ಗೊನೆಗಳು ಬರ್ಬೋದು ಅಂತ ಕನ್ಫರ್ಮ್ ಇದೆ.
ಹಾಂ. ಕುಂದನಿಂದ ನಿಮಗೆ ಖುಷಿ ಆಗಿದೆಯಾ?
ಹಾಂ, ಕುಂದಾನಿಂದ ಖುಷಿ ಇದೆ.
ಹಾಂ
ಯಾವುದು ಸರ್ಕಾರಿ ಗೊಬ್ಬರ ಇಲ್ಲ, ಕೊಟ್ಟಿಗೆ ಗೊಬ್ಬರ ಹಾಕಿದ್ದೀನಿ.
ಹಾಂ ಹಾಂ
ಈಗ ಈ ರಿಸಲ್ಟ್ ಹಾಕುವಾಗ್ಲಿಂದ ಯಾವುದು ಇದಕ್ಕೆ ಏನು ಮುಟ್ಸಿಲ್ಲ ಅಷ್ಟೇ.
ಹಾಂ
ಇದನ್ನು ಬಿಟ್ಟರೆ ಒಂದು ಬನಾನಾ ಸ್ಪೆಷಲಿಸ್ಟ್ ಒಂದು ಹೊಡೆದೀನಿ, ಅದನ್ನು ಬಿಟ್ಟು ಯಾವುದು ಇಲ್ಲ.
ಓಕೆ ಓಕೆ ಹಾಂ ಓಕೆ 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 ಹಾಂ ಹಾಂ
ಕೊಟ್ಟಿಗೆ ಗೊಬ್ಬರ ಈ ಕಲರ್ ಈ ಗ್ರೋತಿಂಗ್ ಬಂದಿದೆ.
ಹಾಂ ಹಾಂ ಹಾಂ
ಈ ಥರ ಐ ಮೂಲೆಯಲ್ಲಿ ಮೂರು ಭಾಗದಲ್ಲಿ ಬರ್ತಾ ಇದೆ. ಈ ಥರ ಬಂದರೆ ಒಳ್ಳೆ ಇಳುವರಿ ಅಂತ ಗಿಡಗಳಿಗೆ.
ಓಕೆ ಓಕೆ ಮಂಜಣ್ಣ, ಇಲ್ಲಿವರೆಗೆ ನಿಮ್ಮ ಅನಿಸಿಕೆ ತಿಳಿಸಿಕೊಟ್ಟಿದ್ದಕ್ಕೆ ನಮ್ಮ ಭರತ್ ಸರ್ಟಿಸ್ ಕಂಪ್ನಿ ಕಡೆಯಿಂದ ನಿಮಗೆ ತುಂಬ ಹೃದಯದ ಧನ್ಯವಾದಗಳು.
ಹಾಂ ನಮ್ಮ ಪೂರಾ ಪ್ಲಾಟಿಗೆ.